ಇದೆ. ನಾವು ಎಲ್ಲರೂ ಕೂಡಿ ನಮ್ಮ ದೇಶದ ಪರವಾಗಿ ಮಾತಾಡೋದು.
ಪಾಕಿಸ್ತಾನ ಮೇಲೆ
ಭಾರತದ ಪಾಕಿಸ್ತಾನದ ಏಜೆಂಟ್ರಂಗೆ ಮಾತಾಡಿದ್ರೆ ನಾ ಹೇಳ್ತೀನಿ, ಅವ್ರು ಪಾಕಿಸ್ತಾನದವ್ರಿಗೆ ಬಿಟ್ಟಿದ್ದಾರೆ ಅನ್ನೋಂಥ ಸರ್ಟಿಫಿಕೇಟ್ ನಾ ಕೊಡ್ತಾ ಇದ್ದೀನಿ.
ಮೋದಿ ನಾಯಕತ್ವದ ದೇಶದಲ್ಲಿ ಹಿಂದೂಗಳಿಗೂ ರಕ್ಷಣೆ ಇಲ್ವಾ ಸರ್?
ಯುದ್ಧ ಮಾಡ್ತಾ, ಯುದ್ಧ ಆಗತ್ತೆ ಸರ್ ಇವತ್ತೇನಾರು ಯುದ್ಧ ಆಗತ್ತೆ ಸರ್.
ಮೋದಿ ನಾಯಕತ್ವದ ದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ವಂತದಾಗಿದೆ.
ಯಾರು ಹೇಳ್ತಾರೆ?
ಈ ಕಾಶ್ಮೀರಲ್ಲಿ ಆಗಿರುವಂತ ಹಿಂದೂ.
ನೀ ಅದೇ ಒಂದೇ 28 ಮಂದಿ ಇದೆ. ಈ 10 ವರ್ಷದ ಏನಾಗಿತ್ತು ಕಾಶ್ಮೀರ್ನಾಗ? ಮೋದಿಯವ್ರ ಅದಾರ್ಥ ಸುರಕ್ಷಿತ ಅದೀವಿ. ಹುಚ್ಚ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೆ ನೀವು ಯಾರು ಉಳಿತಿದ್ರೆ ಏನು ಹೆಸರು ನಿಮ್ದು? ಹೆಸರೇ ನಿಮ್ಮದು? ಪತ್ರಕರ್ತರು ಹೌದಲ್ಲ? ಹಾ, ನೀವು ಎಷ್ಟೊತ್ತಿಗೆ ಬಶೀರ್ ಅಹಮದ್ ಆಗಿರ್ತಿದ್ರಿ.
ಸರಿ
ಅದಕ್ಕೆ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದಾರ್ಥ ನಮ್ಮದೆಲ್ಲ ಇನ್ನೂ ಗೌರವ ಇದೆ ಜಗತ್ನ.
ಸರ್, ಯುದ್ಧ ಆಗ್ಬೇಕಂತೀರಾ? ಪ್ರತಿ ಬಾರಿ ಹಿಂಗೆ ಆಗ್ತಾ ಇದೆ, ಯುದ್ಧ ಆಗ್ಬೇಕಂತೀರಾ?
ಲೆನ್ಸ್ ಆರ ಭಯ್ಯ ಗೊತ್ತಾರ ಭಯ್ಯ ಲೆನ್ಸ್ ಆರ
ಯುದ್ಧ ಮಾಡಬೇಕು, ಬಿಡಬೇಕು, ಅಲ್ಲಿ ಪರಿಸ್ಥಿತಿ ಏನನ್ನೋದು ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕೂಲಂಕುಷಕವಾಗಿ ಅದನ್ನು ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲ್ವಿ. ಇವ್ರು ನೋಡ್ರಿ, ಒಂದು ಸಿಂಧೂ ನದಿಯ ಇದನ್ನೇ ಬಂದ್ ಮಾಡ್ಯಾರ.
ದೇವರಾಜಣ್ಣ
ವಾತಾವರಣ
ಆದ್ರೆ ಪಾಕಿಸ್ತಾನಕ್ಕಿಂತ ಹೊಯ್ಕೊಳ್ಳೋರು ಇಲ್ಲಿ ಅದಾರ ನಮ್ಮ ಕರ್ನಾಟಕದಲ್ಲಿ. ಒಬ್ಬ ಏನೋ ಅಯೋಗ್ಯ ನನ್ನ ಮಗ ಪತ್ರ ವಕ್ತಾರತ್ತವನು ಕಾಂಗ್ರೆಸ್ ಹೇಳ್ತಾನ, ಹೆಚ್ಚಿಗೆ ಮಳೆಯಾಗಿ ನೀರಾದ್ರೆ ಏನು ಮಾಡೋರು?
ಪೂರ ಲೆನ್ಸ್
ಕಾವೇರಿ ಒಳಗೆ ಜಗಳಾಡ್ತೀವಿ ನಾವು ತಮಿಳ್ನಾಡದವ್ರು. ಅವಾಗ ಸಿಕ್ಕಾಪಟ್ಟೆ ಮಳೆ ಆದಾಗ ಏನಾಗ್ತೈತ್ರಿ, ಅದು ಡ್ಯಾಮ್ ತೆಗೆದು ಹೋಗ್ತತೆ, ಅದು ಹಂಗೆ ಹೋಗಲ್ಲ. ಅದನ್ನೆಲ್ಲ ನೀರು ವಾಪಸ್ ನಮ್ಮ ದೇಶ ಒಳಗೆ ಬಂದ್ಬಿಡ್ತಂದ್ರೆ ಮೊದಲೇದೇ ಭಾಳ ದೊಡ್ಡ ಇದು ನಿರ್ಣಯ ತಗೊಂಡಿದ್ದು ನರೇಂದ್ರ ಮೋದಿ ಅವರು. ಮತ್ತು ಅದು ಅವ್ರ ರಾಜತಾಂತ್ರಿಕರು ಹೊರಗೆ ಹಾಕುವಂಥದ್ದು, ಇಲ್ಲಿರುವಂಥ ಪಾಕಿಸ್ತಾನಿಯರು ಹೊರಗೆ ಹಾಕೋದು, ಇವೆಲ್ಲ ಕಠಿಣ ನಿರ್ಣಯಗಳೇ
ಇಲ್ಲ, ಏನೋ ಮಾಡ್ಬೇಕಂತ ದೇಶದ ಭಕ್ತ ಎಲ್ಲರೂ ಹಿಂದೂಗಳದ್ದು ಒಂದು ರಕ್ತ ಕುದೀತಿದೆ ಸರ್. ಏನೋ ಒಂದು ಮಾಡ್ಬೇಕು, ಪಾಕಿಸ್ತಾನ ಮಾಡ್ಬೇಕಂತ.
ಮಾಡ್ತಾರೆ. ನರೇಂದ್ರ ಮೋದಿ ಅವರು ಸುಮ್ಮಿಲ್ಲ, ಸುಮ್ಮ ಅವ್ರು ಮಾತಾಡಕ್ ಬರೋದಿಲ್ಲ, ಅವರು ಪ್ರಧಾನಮಂತ್ರಿಯಾಗಿ ಮಾತಾಡಕ್ ಬರೋದಿಲ್ಲ. ಆದ್ರೆ ನೀವು ನೋಡ್ರಿ, ಗಮನ ಮಾಡ್ರಿ, ಇಡೀ ಜಗತ್ನಾಗ ಅಮೇರಿಕ ನಮ್ಗೆ ಸಪೋರ್ಟ್ ಮಾಡಿದೆ, ರಷ್ಯಾ ಸಪೋರ್ಟ್ ಮಾಡಿದೆ, ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಗೊತ್ತಿಲ್ಲ ವಿಮಾನಗಳ ಸಹಿತ ಕೊಟ್ಟು.
ಇರಾನ್ ಕೂಡ ಮಾಡ್ತಾ, ಇರಾನ್ ಮಾಡ್ತಾ ಇದೆ ಸರ್, ಇರಾನ್ ಕೂಡ ಮಾಡ್ತಾ ಇದೆ.
ನೋಡ್ರಿ, ಅದೆಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಮುಸ್ಲಿಂ ರಾಷ್ಟ್ರಗಳಲ್ಲಿಯೂ ಸಹ ಸಪೋರ್ಟ್ ಸಿಗ್ತಾ ಇದೆ ಅವರು. ಮೊನ್ನೆ ಅವರು ಸೌದಿಗೆ ಹೋಗಿದ್ರು. ಅಂದ್ರ ಇಲ್ಲಿರುವಂತ ಈ ನಕಲಿ ಮುಸ್ಲಿಮ್ರಲ್ಲ, ಸೌದಿ ಒಳಗಿರುವಂತಾರೆ ಅವರು ಅಸಲಿ, ಅವರು ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಎಲ್ಲ ಏನು ಅದಕ್ಕೆ ಖಡ್ಗಕ್ಕ, ಔರಂಗಜೇಬನ ಖಡ್ಗಕ್ಕ, ಟಿಪ್ಪು ಸುಲ್ತಾನ್ ಖಡ್ಗಕ್ಕ, ನಿಜಾಮನ ಖಡ್ಗಕ್ಕ ಸಾಬ್ರಾಗ್ಯಾರಲ್ಲ, ಸಾಮಾನು ಕತ್ತರಿಸ್ಕೊಂಡಾರಲ್ಲ, ಅವ್ರು ನಾನು
ಸರಿ ಸರ್,
ಚೂರು ಡೌನ್ ಮಾಡ್ರಿ ದೇವ್ರ.
ಭಾಳ ದಿವಸ ನಂತರ ಬಂದಿರಿ.
ನೋಡಿ, ಬೀದರ್ ಅಂದ್ರೆ ಈಶಾನ್ಯ ಭಾಗ karnataka ಈಶಾನ್ಯ ಭಾಗ ಅಂದ್ರೆ ಒಳ್ಳೆಯ ಒಂದು ವಾಸ್ತು ಪ್ರಕಾರ ಬೀದರ್ ಒಂದು ಶುಭ ಸಂಕೇತ.
ದೇವ್ರಣ್ಣ ಸ್ವಲ್ಪ ಎರಡು ಮಾಡ್ರಿ ಅಣ್ಣ, ಸ್ವಲ್ಪ ಲೆವೆಲ್ದಾಗ ಹೇಳ್ರಿ ಎಲ್ಲ ಲೋಗೋ.
ನಾವು ವಕ್ಫ್ ಹೋರಾಟ ಪ್ರಾರಂಭ ಮಾಡಿದ್ದು ಬೀದರ್ನಿಂದ.
ದೇವ್ರಣ್ಣ ದೇವಣ್ಣ ಸ್ವಲ್ಪ ಎಲ್ಲ ಡೌನ್.
ಅವತ್ತು ನರಸಿಂಹದೇವರ ಒಂದು ಪೂಜೆ ಪುನಸ್ಕಾರ ಮಾಡಿ ಪ್ರಾರಂಭ ಮಾಡಿದೀವಿ. ವಕ್ಫ್ ಕಾನೂನು ಇವತ್ತು ದೇಶನಾಗ ಬದಲಾವಣೆ ಆಗ್ಲಿಕ್ಕೆ ನಮ್ಮ ಹೋರಾಟನೇ ಕಾರಣ. karnataka ದಲ್ಲಿ ನಾವೇನು ಹೋರಾಟ ಮಾಡಿದೀವಿ, ಅದರ ಪರಿಣಾಮವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಈ ವಕ್ಫ್ ಕಾನೂನನ್ನ ತಿದ್ದುಪಡಿ ಮಾಡುವಂಥದ್ದು ಆಯ್ತು. ವಕ್ಫ್ ಎಷ್ಟು ಕರಾಳಿದೆ ಅಂದ್ರೆ ಇಡೀ ಕೋಟೆಗೋಡಿ ಒಳಗಿರುವಂತ ಬಿದರು ವಕ್ಫ್ ಅಂತ ಹೇಳ್ತಾರೆ ಅವ್ರು.
ಆಡಿಯೋ ಬರ್ತಾ ಇಲ್ಲ ನಮ್ಗೆ.
ಇಡೀ ಎಲ್ಲ ಅನುಭವ ಬಸವಣ್ಣನ ಹಿಡಿದು ಎಲ್ಲಾರು ಆ ಬಸವಣ್ಣನ ಅನುಭವ ಮಂಟಪನೇ ಇವತ್ತು ಅಲ್ಲಿ ದರ್ಗಾ ಕಟ್ಟ್ಯಾರ.
ಮೂಲ ಅನುಭವ ಮಂಟಪ ಇದೆ ಸರ್, ಮೂಲ ಅನುಭವ ಮಂಟಪ.
ಆದ್ರೆ ಅದ್ರ ಬಗ್ಗೆ ಕೆಲವೊಂದು ಬಸವ ಪ್ರೇಮಿಗಳು ಮಾತಾಡೋದೇ ಇಲ್ಲ. ಅವ್ರು ಬೇರೆದ್ರಾಗ ಗೊತ್ತಿರ್ತಾರೆ, ವೀರಶೈವ ಲಿಂಗಾಯತರು ಬೇರೆ ಬೇರೆ. ಎಲ್ಲರೂ ಈಗ ಇಡೀ ಹಿಂದೂ ಸಮಾಜ ಒಂದಾಗ್ಬೇಕಾಗಿದೆ. ಕಾಶ್ಮೀರದಲ್ಲಿ ಗುಂಡು ಹಾಕ್ತಾರಲ್ಲ ಭಯೋತ್ಪಾದಕರು, ಏನು ಕೇಳಿ ಗುಂಡು ಹಾಕಿದ್ರು? ಯಾವ ಜಾತಿ ಅಂತ ಕೇಳಿದ್ರು. ನಿನಗದೇನೋ ಅವ್ರ ಕಲ್ಮ ಓದ್ಲಾಕ್ ಬರ್ತೈತೆ ಅನ್ನೋದು ಕೇಳಿದ್ರು. ಅಂದಾಗ ನಾವು ಎಲ್ಲ ಈ ಲಿಂಗಾಯತರು ವೀರಶೈವರು ಇದ್ರಾಗ ಜಗಳ ಆಡ್ಕೊತ ಹೋದ್ರೆ ನಾಳೆ ನೀವು ವೀರಶೈವರದಿರೋ ಲಿಂಗಾಯತರದಿರೋ ಕೇಳೋದಿಲ್ಲ. ಸಿದ್ದರಾಮಯ್ಯನ ಮಗ ಏನಾರೇ ಕಾಶ್ಮೀರಕ್ಕೆ ಹೋಗಿದ್ರೆ, ನಮ್ಮ ಜಮೀರ್ ಅಹಮದ್ ಖಾನನ ಮಗ ಕಾಶ್ಮೀರಕ್ಕೆ ಹೋಗಿದ್ರೆ, ಎಸ್ ಸಿ ಮಹಾದೇವಪ್ಪನ ಮಗ ಕಾಶ್ಮೀರಕ್ಕೆ ಹೋಗಿದ್ರೆ, ಜಮೀರ್ ಅಹಮದ್ ಖಾನ್ ಒಬ್ಬನೇ ಹೊರಗೆ ಬರ್ತಿದ್ದ, ಅವನ ಮಗ ಇವರಿಬ್ಬರು ಗುಂಡು ಹಾಕ್ತಿದ್ರು. ಯಾಕಂದ್ರೆ ಇವರಿಬ್ರು ಹಿಂದೂ ಅದಾರ. ಈ ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇಲ್ಲ, ಪಾಕಿಸ್ತಾನ ಪರವಾಗಿ ಏಜೆಂಟ್, ಪಾಕಿಸ್ತಾನ ಏಜೆಂಟ್ ಆಗಿ ಇವತ್ತು ಮಾತಾಡ. ಯುದ್ಧ ಬೇಕಾಗಿಲ್ಲ, ಯುದ್ಧ ಬೇಕಾಗಿಲ್ಲ ಅಂತ ಹೇಳೋ ಯಾರು? ಈ karnataka ದ ಮುಖ್ಯಮಂತ್ರಿ ಏನಲ್ಲ, ಪಾಕಿಸ್ತಾನ ಒಂದು ಭಾಗದ ಮುಖ್ಯಮಂತ್ರಿ. ಅಂದ್ರ ಎಲ್ಲಿ ನೋಡ್ರಿ, ಅವ್ರ ಅಟ್ಟೆ ಊಟ ತಿಳ್ಕೊಂಡಾರ.
ಯಾಕೆ ಪ್ರೀತಿ ಸರ್ ಅವರಿಗೆ ಪಾಕಿಸ್ತಾನ ಮೇಲೆ
ಎಲ್ಲಿವರೆಗೆ ನಾವು ಹಿಂದೂಗಳ ಸಂಘಟನೆ ಆಗುದಿಲ್ಲ, ಎಲ್ಲಿವರೆಗೆ ಇಂಥ ನಾಲಾಯಕರನ್ನ ಹೀನಾಯವಾಗಿ ಹಿಂದೂಗಳು ಸೋಲ್ಸುದಿಲ್ಲ, ಇವ್ರು ಹೀಗೆ ಮಾತಾಡ್ತಾರೆ.
ದೇವರಾಜಣ್ಣ, ದೇವರಾಜಣ್ಣ.
ಸ್ವಾತಂತ್ರ್ಯ ವೀರ ಸಾವರ್ಕರ್ ಒಂದು ಮಾತು ಹೇಳಿದ್ರು, ಯಾವಾಗ ಹಿಂದುತ್ವ
तुम्हारा उधर पकड़ो. हाँ, ಬರ್ತದ ಬಂದಿದೆ.
ಏನು ದೇಶದಲ್ಲಿ ಜಾಗೃತ ಆದ್ರೆ ಅಂಗಿ ಮ್ಯಾಗ ಜನಿವಾರ ಹಾಕೊಂಡು ಅಡ್ಡಾಡ್ತಾರೆ. ಈಗ ಕಾಂಗ್ರೆಸ್ನವ್ರು ಸ್ವಲ್ಪ ದೇವಸ್ಥಾನದ ಹೋಗ್ಲಾಕತ್ತಾರ. ಮೊದಲು ಯಾವ ದೇವಸ್ಥಾನ ಬರ್ತಿದ್ರು, ಬರೇ ಮಸೀದಿಗೆ ಹೋಗ್ತಿದ್ರು, ಅಲ್ಲೇ ನಮಾಜ್ ಮಾಡ್ತಾರೆ.
ಓ, ಮಾತಾಡ್ಬೇಡ್ರಿ, ಸುಮ್ ಕೊಡ್ರಿ.
ಯಾವ್ದ್ರಿ?
ಸರ್ವಪಕ್ಷ ಸಭೆ ಮೋದಿ ಅವರು ಹಾಜರಾಗಿಲ್ಲ.
ಸರ್ವಪಕ್ಷ ಸಭೆಯಲ್ಲಿ ಸಹಜವಾಗಿನೇ ರಕ್ಷಣಾ ಮಂತ್ರಿಗಳಿರ್ತಾರೆ, ಗೃಹ ಮಂತ್ರಿಗಳು, ಸ್ಪೀಕರ್, ಪ್ರಧಾನಮಂತ್ರಿಗಳನ್ನೇ ಅಟೆಂಡ್ ಆಗ್ಬೇಕಂತಿಲ್ಲ.
मैं बताऊं क्या? मैं बताऊं, हटाऊं? ಚಾಮಿ.
ಇವತ್ತು ರಾಹುಲ್ ಗಾಂಧಿ ಕಾಶ್ಮೀರ್ನಾಗ 28 ಕೊಲೆ ಇದು ಯಾವ್ದು ಅಲ್ಲ, ನಮ್ಮ ಹತ್ಯೆ ಯಾವ್ದಲ್ಲ, ರಾಹುಲ್ ಗಾಂಧಿ ಹೋಗ್ಯಾನ ಕಾಶ್ಮೀರಕ್ಕೆ? ಸಾಂತ್ವನ ಹೇಳ್ಯಾನ. ಅದೇ ಸಾಬ್ರ ಸತ್ತಿದ್ರ ಆಕಿ ಅವನ ಅಣ್ಣ, ಆಕಿ ಅವನ ತಂಗಿ ಅದಾಳ ವಡ್ರ, ಆ ವಡ್ರ ಇವ ಕೂಡ ಹೋಗಿ ಅಳತಿದ್ರು ಬಿಕ್ಕಿ ಬಿಕ್ಕಿ.
ಪ್ರಿಯಾಂಕಾ
ಈಗ ಹೋಗಿ ಅಲ್ಲಿ ಹಿಂದೂಗಳಿಗೆ ಆದಾಗ ಹೋಗ್ಬೇಕು. siddaramaiah ಹೇಳ್ತಾರೆ ಏನು ಸತ್ತವ್ರು ಹೊಳ್ಳಿ ಬರ್ತಾರೆ.
ಭದ್ರತೆ ಮಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ, ಭದ್ರತೆ ಕೊಡ್ಬೇಕಾಗಿತ್ತು ಮೋದಿ ಅವರು ಅಂತ ಹೇಳ್ತಾರೆ.
ಇವ್ರಲ್ಲಿ ಇಲ್ಲಿ karnataka ದಾಗ ಎಷ್ಟು ಭದ್ರತೆ ಕೊಟ್ಟಾರ್ರಿ ಹಿಂದೂಗಳಿಗೆ?
ಕ್ಷಮೆ ಕೇಳ್ಬೇಕಂತೀರಿ ಸರ್ siddaramaiah?
siddaramaiah ಮಾನ ಮರ್ಯಾದೆ ಇದ್ರೆ ಇಡೀ ದೇಶದ ಕ್ಷಮೆ ಬಿಡು. ಇಲ್ಲಿಗೆ ನಾ ಹೇಳ್ತೇನೆ, siddaramaiah ಪಾಕಿಸ್ತಾನ ಏಜೆಂಟ್.
ಅವ ನಮ್ಮ karnataka ಮುಖ್ಯ ಅಂದ್ರಲ್ಲ, ಪಾಕಿಸ್ತಾನ ಮುಖ್ಯ.
ಸರ್, ಅರಬಿ ಅವ್ರನ್ನೆಲ್ಲ ಇದು ಮಾಡಿದ್ರು
ಅವ್ರು ಹೋಗಿ ಮುಂದಿನ ಸಲ ಅಲ್ಲೇ ಪ್ರಧಾನಮಂತ್ರಿ ಆಗುತ್ತೆ.
ಸರ್. ಇದು ಅರಬಿ ತಿಮ್ಮಾಪುರ ಹೇಳ್ತಾರೆ.
ಇಲ್ಲಿ ಬೇಡ,
ಅರಬಿ ತಿಮ್ಮಾಪುರ ಅವರು ಎಲ್ಲ ಮುಸ್ಲಿಮರು ಭಯೋತ್ಪಾದಕರಲ್ಲ, ಮತ್ತೆ ಅಲ್ಲಿ ಪ್ರವಾಸಿಗರ ರಕ್ಷಣೆ ಮಾಡಿದ್ದ ಮುಸ್ಲಿಮರ ಹತ್ರ ಅವ್ರ ಪರ ಬ್ಯಾಟ್ ಬೀಳ್ತಾರೆ.
ಎಲ್ಲ ನಾಟಕ ಇವೆಲ್ಲ. ಈಗ 2 ದಿವಸದಿಂದ ಹೊಂಟೈತಿ ಇದು ಹೊಸ ಡೈಲಾಗ್. ಅಂದ್ರೆ ಇವರು ಮುಸ್ಲಿಂ ಸಪೋರ್ಟ್ ಮಾಡಿದ್ರಂತೆ. ಅಲ್ಲಿ ಇರೋರನ್ನ ಯಾರ್ಯಾರು ಮಾಹಿತಿ ಕೊಟ್ಟರು, ಯಾರು ಇದನ್ನ ಎಲ್ಲ ಮಾಡಿಕೊಟ್ಟವ್ರು ಯಾರು ಅನ್ನೋದು ಈಗ ಅವ್ರ ಮನೆಗೆ ಹೋಗಿ ಐಡೆಂಟಿಫೈ ಮಾಡ್ಲಕತ್ತಾರಲ್ರಿ ಮಿಲಿಟ್ರಿ ಅವ್ರು. ಸುಮ್ಮನೆ ಇವೆಲ್ಲ ಇಲ್ಲಿ ಕೂತ್ ಹೇಳ್ತಾ ಈಗ ನಾ ಅಲ್ಲಿ ಹೋಗಿ ನೋಡಿ ಬಂದ ನಾನು ನಮ್ಮ ಎಕ್ಸೈಸ್ ಮಿನಿಸ್ಟ್ರು, ಎಕ್ಸೈಸ್ ಮಿನಿಸ್ಟ್ರ್ ಹೋಗಿ ನೋಡಿ ಬಂದ, ಅಥವಾ ಪ್ರಿಯಾಂಕ್ ಖರ್ಗೆ ಹೋಗಿ ನೋಡಿ ಬಂದ ಅಂದ್ರಲ್ಲಿ ಇಲ್ಲ, ಅವ್ರ ಜಾತಿ ಕೇಳಿಲ್ಲ ತಾನೆ. ಆ ಪ್ರಿಯಾಂಕ್ ಖರ್ಗೆ ಏನಾರೇ ಸ್ವಾಭಿಮಾನ ಐತೆ? ಮಲ್ಲಿಕಾರ್ಜುನ ಖರ್ಗೆ ಅವರ ತಾಯಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದನೆ ಕೊಲೆ ಮಾಡ್ತಾರ ರಜಾಕರು. ಯಾರು? ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದನೆ ರಜಾಕರು ಮಲ್ಲಿಕಾರ್ಜುನ ಖರ್ಗೆ ತಾಯಿನ ಕೊಲೆ ಹೊಡಿತಾರ. ಗಿಡದ ಬುಡಕ ತಕೊಂಡಿರ್ತಾನೆ ಇದೇ ಮಲ್ಲಿಕಾರ್ಜುನ. ಈ ಪ್ರಿಯಾಂಕ್ ಖರ್ಗೆ ಹೇಳ್ತಾರ, ಏನ್ ಹೇಳ್ತಾರ? ರಜಾಕರು ಹೊಡೆದಿಲ್ಲ, ಅದು ಹಿಂದೂ ಮುಸ್ಲಿಂ ಅಲ್ಲ. ಮತ್ತೇನ್ ಹೇಳ್ಬೇಕು ಇಂಥ ಅಯೋಗ್ಯರೆಲ್ಲ? ಇವತ್ತು ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಎಲ್ಲಿ ಅಧ್ಯಯನ ಮಾಡಿದ್ವಿ? ಅಂಬೇಡ್ಕರ್ ಹೇಳ್ತಾರೆ 1942ರಾಗ ಪಾರ್ಟಿಷನ್ ಆಫ್ ಪಾಕಿಸ್ತಾನದಾಗ ಹೇಳ್ತಾರೆ, ನಾನು ಭಾರತ ಪಾಕಿಸ್ತಾನ ಎರಡು ದೇಶ ಆಗ್ಲಿಕ್ಕೆ ನಾನು ಒಪ್ಪಿಗೆ ಇಲ್ಲ. ಒಂದ್ ವೇಳೆ ನೆಹರೂನೇ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಗಾಂಧಿ ಬಗ್ಗೆ ಅಂಬೇಡ್ಕರ್ ಹೇಳ್ಯಾರ, ಗಾಂಧಿಯನ್ನ ಮಹಾತ್ಮ ಅನ್ಬೇಡ್ರಿ, ಗಾಂಧಿಯನ್ನ ರಾಷ್ಟ್ರಪಿತ ಅನ್ಬೇಡ್ರಿ, ಅದಕ್ಕೆ ಯೋಗ್ಯ ಇಲ್ಲ. ಯಾರು? ಬಾಬಾ ಸಾಹೇಬ್ ಹೇಳಿದ್ರು. ಮುಂದೆ ಬಾಬಾ ಸಾಹೇಬ್ ಹೇಳ್ತಾರೆ, ಒಂದು ವೇಳೆ ಭಾರತವನ್ನು ಒಡಿದಾದ್ರೆ ಎರಡು ರಾಷ್ಟ್ರ ನೀವು ಮಾಡೋದಿದ್ರೆ ಭಾರತದಲ್ಲಿರುವ ಕೊನೆ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನ ಭಾಗದಲ್ಲಿ ಬರುವಂತ ಕೊನೆ ಹಿಂದೂ ಭಾರತಕ್ಕೆ ಬಂದ ಮೇಲೆ ಎರಡು ರಾಷ್ಟ್ರಗಳನ್ನು ಮಾಡ್ಬೇಕಂತ ಯಾರು?
कृष्णा भैया का कैमरा
ಬಾಬಾ ಸಾಹೇಬ್. ಯಾಕೆ ಹೇಳಿದ್ರಂದ್ರೆ ಇಸ್ಲಾಂ ಎಂದು ಮತ್ತೊಂದು ಧರ್ಮವನ್ನ ಅಣ್ಣತಮ್ಮರು ತಿಳ್ಕೊಂಡಿಲ್ಲ, ಇಸ್ಲಾಂ ಈ ದೇಶದಲ್ಲಿ ಶಾಂತಿಯಿಂದ ಇರುವುದಿಲ್ಲ, ಇಸ್ಲಾಂ ಇರುವುದರಿಂದ ಭಾರತಕ್ಕೆ ನೆಮ್ಮದಿ ಇರುವುದಿಲ್ಲ. ಇವತ್ತೆ ಸತ್ಯ ಆಗ್ಲಕತ್ತಿಲ್ಲ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವ್ರನ್ನ ನಾವು ದೂರ ಇಟ್ಟಿವಿ ಎಲ್ಲರೂ. ಅಂಬೇಡ್ಕರ್ ಅಂದ್ರೆ ದಲಿತು, ಅಂಬೇಡ್ಕರ್ ಅಂದ್ರೆ ಯಾರಿಟ್ಟವರು? ಮೇಲ್ಜಾತಿಯವರು ಪ್ಲಸ್ ಕಾಂಗ್ರೆಸ್. ಅವ್ರಿಗೆ ಭಾರತ ರತ್ನ ಅವ್ರು ಕೊಡ್ಲಿಲ್ಲ ಕಾಂಗ್ರೆಸ್ನವ್ರು. ನೆಹರು ತಾನೇ ತಗೊಂಡ ಭಾರತ ರತ್ನ, ಇಂದಿರಾ ಗಾಂಧಿ ತಾನೇ ತಗೊಂಡ್ರು, ರಾಜೀವ್ ಗಾಂಧಿ ತಾನೇ ತಗೊಂಡ.
ಇವತ್ತು ಪಾಕಿಸ್ತಾನ ಮೀಡಿಯಾ ಎಲ್ಲ siddaramaiah ಹಾಡು ಹೊಗಳತ್ತಾರ ಸರ್.
siddaramaiah ಹೊಗಳ್ತಾ ಇದ್ದಾರೆ.
ಆದಷ್ಟು ಬೇಗನೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಆಗಲಿ ಅವ. ಇಲ್ಲಿ karnataka ದಿಂದ ಮೊದಲು ಕಿತ್ಕೊಂಡು ಹೋಗಲ್ಲ ಸಾಬ್ರ ಕಡೆ, ಸ್ವಲ್ಪ ಹಿಂಗ್ ದಾಡಿ ಗಿಡಿ ಬಿಟ್ರೆ ಎಸ್ ಅಂತಾರ.
Sir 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 sir.
Basanagouda Patil.